ನಮಸ್ಕಾರ, ನಾನು ಶಿವರಾಮ್. ಇವತ್ತು ನಾನು ನಿಮಗೆ ಒಂದು ಝೆನ್ ಪ್ರಸಂಗವನ್ನು ಹೇಳ್ತೇನೆ. ಝೆನ್ ಅನ್ನೋದು ಬೌದ್ಧ ಮತದ ಒಂದು ಪಂಥ. ಸದ್ಯಕ್ಕೆ ಅದು ಜಪಾನ್ನಲ್ಲಿ ಹೆಚ್ಚು ಪ್ರಚಲಿತವಿದೆ. ಝೆನ್ನಲ್ಲಿ ತತ್ವ ಬೋಧನೆ, ನೀತಿ ಸೂತ್ರಗಳು ಅಂತ ಏನೂ ಇಲ್ಲ. ಅದರಲ್ಲಿ ಒಬ್ಬ ಗುರು ಇರ್ತಾನೆ, ಅವನು ಸಾಧಕನಿಗೆ ಕೆಲವು ಪ್ರಶ್ನೆಗಳನ್ನ ಅಥವಾ ಒಂದು ಘಟನೆ ಅಥವಾ ಒಂದು ಅನುಭವ, ಒಂದು ಒಗಟು ಇವುಗಳನ್ನ ಕೊಡ್ತಾನೆ. ಸಾಧಕ ಆ ಒಗಟು, ಪ್ರಶ್ನೆ, ಪ್ರಸಂಗವನ್ನ ಮನಸ್ಸಿನಲ್ಲಿ ಮಥನ ಮಾಡಿ ಆ ಮಥನದ ಮೂಲಕ ಅವನು ಅಲೌಕಿಕವಾದ ಒಂದು ಜ್ಞಾನವನ್ನು ಪಡಿಬೇಕು, ಜ್ಞಾನೋದಯ ಆಗಬೇಕು. ಝೆನ್ನ ಆಶಯ ಅದೇನೆ. ಈಗ ನಾನು ಈ ಝೆನ್ನ ಒಂದು ಪ್ರಸಂಗವನ್ನ ಹೇಳ್ತೀನಿ, ಕೇಳಿ. ಈ ಪ್ರಸಂಗಕ್ಕೆ ಎರಡು ಅರ್ಧಗಳು ಅಂತ ಹೆಸರಿದೆ. ಪ್ರಸಂಗ ಹೀಗಿದೆ. ಒಬ್ಬ ಗುರು ಇದ್ದ, ಬಹಳ ಪ್ರಸಿದ್ಧನಾಗಿದ್ದ. ಯಾರು ಏನೇ ಪ್ರಶ್ನೆ ಕೇಳಿದ್ರು ಅದಕ್ಕೆ ಅವನು ಉತ್ತರವನ್ನು ಕೊಡ್ತಾನೆ, ಪರಿಹಾರವನ್ನ ಕೊಡ್ತಾನೆ ಅಂತ ಅವನು ಪ್ರಸಿದ್ಧನಾಗಿದ್ದ. ಒಂದ್ಸಾರಿ ಒಬ್ಬ ಯೋಧ ಆ ಗುರುವಿನ ಬಳಿಗೆ ಬಂದ. ಗುರುವಿಗೆ ನಮಸ್ಕಾರ ಮಾಡಿ ಅವನನ್ನ ಹೀಗೆ ಕೇಳ್ದ, ಗುರುವೇ, ಸ್ವರ್ಗ ನರಕ ಇದೆಯೇ, ಹಾಗಂದ್ರೇನು ಅಂತ ಕೇಳ್ದ. ಗುರು ಆ ಯೋಧನನ್ನ ಅಡಿಯಿಂದ ಮುಡಿಯವರೆಗೆ ನೋಡ್ದ. ನೋಡಿ ಕೇಳ್ತಾನೆ, ನೀನು ಯಾರಪ್ಪ ಅಂತ. ಆಗ ಅವನು ಹೇಳ್ತಾನೆ ಒಂದು ರೀತಿಯ ಜಂಬದಿಂದ, ನಾನೊಬ್ಬ ಯೋಧ, ಮಹಾರಾಜರ ಅಂಗರಕ್ಷಕ ಪಡೆಯ ಮುಖ್ಯಸ್ಥ ನಾನು ಅಂತ. ಗುರು ಒಂದು ಕ್ಷಣ ಸುಮ್ಮನೆ ಇದ್ದು ಆಮೇಲೆ ನಗಾಡೋದಕ್ಕೆ ಶುರು ಮಾಡ್ತಾನೆ. ನಗಾಡ್ತಾ ನಗಾಡ್ತಾ ಒಳ್ಳೆ ತಮಾಷೆಯಾಗಿದೆ, ಒಳ್ಳೆ ತಮಾಷೆಯಾಗಿದೆ ಅಂತ ಏನೋ ಹೇಳಕ್ ಶುರು ಮಾಡ್ತಾನೆ. ಆ ಯೋಧನಿಗೆ ಕಸಿವಿಸಿ ಆಗತ್ತೆ, ಇದೇನಿದೆ ಇವರು ನಗಾಡ್ತಾ ಇದ್ದಾರೆ, ತಮಾಷೆ ಆಗಿದೆ ತಮಾಷೆ ಆಗಿದೆ ಅಂತಿದ್ದಾರಲ್ಲ. ಕೇಳ್ತಾನೆ, ಇದರಲ್ಲಿ ತಮಾಷೆಯ ಸಂಗತಿ ಏನಿದೆ, ತಮಾಷೆ ಆಗುವಂತೆ ಏನಿದೆ ಅಂತ. ಗುರು ಹೇಳ್ತಾನೆ, ನೀನ್ ಒಳ್ಳೆ ಯೋಧ ಅಂತ ಹೇಳ್ತೀಯ, ಯೋಧನ ವೇಷ ಧರಿಸ್ಕೊಂಡಿದೀಯ, ನೋಡೋದಕ್ಕೆ ಒಳ್ಳೆ ನರಪೇತಲ ಇದ್ದಂಗೆ ಇದೀಯಾ, ಬಲಹೀನನಂತೆ ಕಾಣ್ತೀಯ, ನೀನ್ ಯಾವ ಮಹಾ ಯೋಧ ನೀನು, ನೀನ್ ಯಾರಿಗೆ ರಕ್ಷಣೆ ಕೊಡಬಲ್ಲೆ ಅಂತ ಹೇಳ್ತಾನೆ.
ಅವಾಗ ಯೋಧನಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಏನಂದ್ರೆ, ನನ್ನನ್ನ ನೀವು ಅಪಹಾಸ್ಯ ಮಾಡ್ತಿದ್ರ, ನಾವು ಮಹಾರಾಜನ ಅಂಗರಕ್ಷಕ ಪಡೆಯ ಮುಖ್ಯಸ್ಥ ನಾನು, ನಾನು ಭಾರಿ ದೊಡ್ಡ ಯೋಧ ನಾನು ಅಂತಾನೆ. ಅಯ್ಯಯ್ಯೋ, ನೀನ್ ಹಾಗೆ ಹೇಳ್ಕೊಂಡ್ ಬಿಟ್ರೆ ಆಯ್ತೇನಪ್ಪ, ನಿನ್ನ ನೋಡಿದ್ರೆ ನಂಗೆ ಹಾಗನ್ಸುದೇ ಇಲ್ಲ. ಹೋಗ್ಲಿ, ನಿನ್ನಂತಹ ಒಬ್ಬ ನರಪೇತ್ಲ ಬಲಹೀನನನ್ನ ತನ್ನ ಅಂಗರಕ್ಷಕ ಪಡೆಯ ಮುಖ್ಯಸ್ಥನನ್ನಾಗಿ ಮಾಡ್ಕೊಂಡಿದ್ದಾನಲ್ಲ ಆ ಮಹಾರಾಜ, ಅವನು ಎಂಥ ಮೂರ್ಖ ಇರ್ಬೇಕು, ಅವನಿಗೆ ನೀನ್ ಏನ್ ಮಹಾರಕ್ಷಣೆ ಕೊಡಬಲ್ಲೆ? ಅಯ್ಯಯ್ಯೋ, ಎಂತಹ ತಮಾಷೆಯ ಪ್ರಸಂಗ ಇದು ಅಂತಾನೆ ಗುರು. ಆಗ ಯೋಧನಿಗೆ ಸಿಟ್ಟು ಏರ್ತಾ ಹೋಗ್ತದೆ. ಅವನಿಗೆ ನನ್ನನ್ನ ಅಪಹಾಸ್ಯ ಮಾಡಿದ್ರು ಪರವಾಗಿಲ್ಲ, ನನ್ನನ್ನು ಅವಹೇಳನ ಮಾಡಿದ್ರು ನಾ ತಡ್ಕೋಬಹುದು, ನನ್ನ ಮಹಾರಾಜರನ್ನೇ ಅವನೆಂತಹ ಮೂರ್ಖ ಅಂತೆಲ್ಲ ಇವರು ಅಪಹಾಸ್ಯ ಮಾಡ್ತಿದ್ದಾರಲ್ಲ ಅಂತ ಕೋಪ ಏರ್ತಾ ಹೋಗ್ತದೆ. ಗುರು ಅವನನ್ನ ಇನ್ನೂ ಏನೇನೋ ಅಪಹಾಸ್ಯ ಮಾಡ್ತಲೇ ಇರ್ತಾನೆ, ರೇಗಿಸ್ತಲೇ ಇರ್ತಾನೆ. ಕಡೆಗೆ ಯೋಧನಿಗೆ ಸಿಟ್ಟು ತಡೆಯೋಕ್ಕಾಗುದಿಲ್ಲ. ಕೋಪ ಏರಿ ಅವನ ಕೈ ಅವನ ಸೊಂಟದಲ್ಲಿದ್ದ ಖಡ್ಗದ ಹಿಡಿಯ ಮೇಲೆ ಹೋಗುತ್ತೆ. ಗುರು ನೋಡ್ತಾನೆ, ಓಹೋ, ನಿನ್ನ ಹತ್ರ ಒಂದು ಖಡ್ಗ ಬೇರೆ ಇದೆಯಾ? ಅಯ್ಯೋ ಬಿಡು, ಅದೇನೋ ಒಂದು ಮೋಂಡಗತ್ತಿ ಇರ್ಬೇಕು, ಹಣ್ಣು ತರಕಾರಿ ಒಂದಿಷ್ಟು ಗಿಡ ಗಿಡ ಕತ್ತರಿಸೋದಕ್ಕೆ ಅದೇಂತ ಅದರಿಂದ ಏನಾದ್ರು ಉಪಯೋಗ ಆಗಬಹುದೇ ಹೊರತು ಯುದ್ಧ ಮಾಡಿ ಹೋರಾಡೋದಕ್ಕೆ ಅದರಿಂದ ಏನು ಪ್ರಯೋಜನ ಆಗುದಿಲ್ಲ. ಅಯ್ಯೋ ಅಯ್ಯೋ, ಬಿಡು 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 ಅಂತಾನೆ. ಆ ಯೋಧನಿಗೆ ಅವಾಗ ತಡ್ಕೊಳಕ್ ಆಗುದಿಲ್ಲ. ಆ ಖಡ್ಗವನ್ನ ಓರೆಯಿಂದ ಎಳೆದು ಮೇಲೆತ್ತಿ ಮುನ್ನುಗ್ತಾನೆ ಆ ಗುರುವಿನ ಮೇಲೆ ಎರಗುವುದಕ್ಕೆ. ಆ ಕ್ಷಣದಲ್ಲಿ ಗುರು ಗಡುಸಾದ ಗಟ್ಟಿಯಾದ ಧ್ವನಿಯಲ್ಲಿ ಕೂಗ್ತಾನೆ, ನಿಲ್ಲೋ. ಅವನು ಕೂಗಿದ ಶಬ್ದದ ಗಡುಸುತನ, ಗಟ್ಟಿತನ ಎಷ್ಟು ಜೋರಾಗಿತ್ತು ಅಂತ ಹೇಳಿದ್ರೆ ಆ ಯೋಧ ಸ್ತಂಭೀಭೂತನಾಗಿ ನಿಂತು ಬಿಡ್ತಾನೆ. ಆಗ ಗುರು ಹೇಳ್ತಾನೆ, ನಿನ್ನ ಅರ್ಧ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ, ನೀನೀಗ ನರಕದ ಬಾಗಿಲಲ್ಲಿ ನಿಂತಿದ್ದೀಯೇ. ಆಗ ಆ ಯೋಧನಿಗೆ ತಕ್ಷಣ ಆ ಕೋಪ ಇಳಿಯುತ್ತೆ, ಮೈ ಮೇಲೆ ಎಚ್ಚರ ಬರ್ತದೆ. ಅವನು ಯೋಚಿಸ್ತಾನೆ, ಅಯ್ಯಯ್ಯೋ, ನಾನು ಎಂತಹ ಕೆಲಸ ಮಾಡೋದಕ್ಕೆ ಹೊರಟಿದ್ದೆ, ಗುರು ನಿರಾಯುಧ, ಅಂತಹ ಗುರು ನಿರಾಯುಧನಾದಂತಹ ಒಬ್ಬ ಗುರುವಿನ ಮೇಲೆ ಕತ್ತಿ ಎತ್ತಿ ಎರಗುವುದಕ್ಕೆ ಮುನ್ನುಗ್ಗಿದ್ದೀನಲ್ಲ ನಾನು, ಛೆ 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 ಛೆ, ಎಂತ ತಪ್ಪು ಮಾಡಿದೆ ಅಂತ ಅವನಿಗೆ ಪಶ್ಚಾತ್ತಾಪವಾಗುತ್ತೆ. ಪರಿತಪಿಸ್ತಾನೆ, ಶಾಂತನಾಗ್ತಾನೆ, ತಲೆ ತಗ್ಗಿಸ್ತಾನೆ, ಹಿಂದಕ್ಕೆ ಹೆಜ್ಜೆ ಇಟ್ಟು ಹಿಂದೆ ಹೋಗಿ ನಿಂತು ತಲೆ ತಗ್ಗಿಸಿ ನಿಲ್ತಾನೆ.
ಆಗ ಗುರು ಮೃದುವಾದ ಧ್ವನಿಯಲ್ಲಿ ಹೇಳ್ತಾನೆ, ನಿನ್ನ ಉಳಿದ ಅರ್ಧ ಪ್ರಶ್ನೆಗೆ ಈಗ ಉತ್ತರ ಸಿಕ್ಕಿದೆ, ನೀನೀಗ ಸ್ವರ್ಗದ ಬಾಗಿಲಲ್ಲಿ ನಿಂತಿದ್ದೀಯೇ ಅಂತ. ಇಷ್ಟೇ ಕತೆ. ನಮಸ್ಕಾರ, ಧನ್ಯವಾದಗಳು.